I have become a teacher not by chance but by choice. ಹೀಗಾಗಿ ನಾನು ವೃತ್ತಿಯನ್ನು ಆರಿಸ್ಕೊಂಡೆ ಹೊರತು ನಾನು ಏನೋ ಆಗಬೇಕಲ್ಲ ಮೇಷ್ಟ್ರು ಅಂತ ಆಗಲಿಲ್ಲ.
ಇನ್ಫ್ಯಾಕ್ಟ್ ನೀವು ನ್ಯಾಷನಲ್ ಅವಾರ್ಡ್ ನಿಮಗೆ ಸಿಕ್ಕಾಗಲೂ ನೀವು ಹೇಳ್ತೀರಾ, ಮತ್ತೊಂದು ಜನ್ಮ ಅಂತಿದ್ರೆ ನಾನು ಶಿಕ್ಷಕನಾಗೇ ಹುಟ್ಟು ಬರ್ತೀನಿ ಅಂತ.
ಹೌದು. ಉದಯ ಟಿವಿಯವರು ನನ್ನನ್ನು ಇಂಟರ್ವ್ಯೂ ಮಾಡಬೇಕನ್ನ ಹೇಳಿದೆ.
ಹಾ.
ಹೌದಪ್ಪ, ನಾನು ಮೇಷ್ಟ್ರಾಗಬೇಕು, ನಾನು ಹೈಸ್ಕೂಲ್ ಮೇಷ್ಟ್ರೇ ಆಗಬೇಕು, ಅದು ಮೇಷ್ಟ್ರಾದರೂ ಸಹ ಬೆಂಗಳೂರು ಸ್ಕೂಲಲ್ಲೇ ಆಗಬೇಕು.
ಹಾ, ಹಾ. <laughs> ಓಕೆ. ಹಾ.
ಯಾಕೆಂದರೆ ಬೆಂಗಳೂರು ಸ್ಕೂಲಲ್ಲಿ ತುಂಬ ತುಂಬ ಅಭಿಮಾನ
ಹಾ.
ನನಗೆ. ಬಹಳ ಉತ್ತೇಜನ ಕೊಟ್ಟಿದ್ದೇ ಬ್ಯಾಂಗ್ಳೂರ್ ಸ್ಕೂಲು, ನನ್ನ ಉತ್ತಮ ಶಿಕ್ಷಕನ ಮಾಡಿದ್ದೇ ಬ್ಯಾಂಗ್ಳೂರ್ ಸ್ಕೂಲು.
ಹ್ಮ್.
ಇವತ್ತೇನಾದರೂ ನನಗೊಂದು ಅವಾರ್ಡ್ ಬಂದಿದ್ದರೆ, ನ್ಯಾಷನಲ್ ಅವಾರ್ಡ್, ಅದು ಬೈ ಅಬ್ದುಲ್ ಕಲಾಂ ಬಂದಿರಬೇಕು ಅಂತ ಹೇಳಿದ್ರೆ ಓನ್ಲಿ it's only ಇದು.
ಸರ್, ಮುಂದಿನ ವರ್ಷ 2026ಗೆ 60 years of you being a teacher complete ಆಗುತ್ತೆ.
ಹಾಂ, ಹೌದು, 1966 ಅಲ್ಲಿಂದ ಇವತ್ತಿಗೆ 60 ವರ್ಷ ಆಗತ್ತೆ ಅಲ್ವೇನ್ರಿ?
6 ದಶಕ. ಹಾ. 60 ವರ್ಷ. ಹಾ.
ಎಂಥ ಒಂದು ಒಳ್ಳೆ ಆಪರ್ಚುನಿಟಿ.
ಹೌದು.
ನಾನು ಫಸ್ಟು ದೇವರಿಗೆ ಇಂಥ ಒಂದು ಆಯುಸ್ ಕೊಟ್ಟೆನಲ್ಲ ಅಲ್ವಾ?
ಕರೆಕ್ಟ್.
60 ವರ್ಷ ನಾನು ಮೇಷ್ಟ್ರಾಗಬೇಕು ಅಂತ ಹೇಳಿದ್ರೆ ದೇವರಿಗೆ ನಾನು ಮೊದಲು ಎತ್ಕೊಳ್ತೇನೆ ಪ್ರಣಾಮಗಳನ್ನ ತಿಳಿಸ್ಬೇಕಾಗತ್ತೆ. ನಂತರ ನನ್ನ ಗುರು ಹಿರಿಯರಿಗೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.